ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ರಸ್ತೆಗಳ ಸ್ಥಿತಿ ಅಂತೂ ಹೇಳತ್ತಿರೋದು ಇದೇನು ಹೊಸ ವಿಷಯ ಏನಲ್ಲ. ವಿಷಯ ಏನಪ್ಪಾ ಅಂದ್ರೆ ಚೆನ್ನಾಗಿರೋ ರಸ್ತೆಯನ್ನ ಅಗದು ಹಾಕಿ ಹೊಸದಾಗಿ ನಿರ್ಮಾಣ ಮಾಡೋದೇ ಇದೀಗ ಅಧಿಕಾರಿಗಳಿಗೆ ಟ್ರೆಂಡಿಂಗ್ ಆಗಿ ಹೋಗಿದೆ. ರಸ್ತೆ ಮಾಡೋ ನೆಪದಲ್ಲಿ ಹಗಲು ದರೋಡೆಗೆ ಇಳಿದಿದ್ದಾರೆ.
ಚೆನ್ನಾಗಿದ್ದ ಕಬ್ಬನ್ಪೇಟೆ ಕಾಂಕ್ರೀಟ್ ರಸ್ತೆ ಚಿಂದಿ ಚಿಂದಿ. ರಸ್ತೆ ಅಭಿವೃದ್ಧಿ ಹೆಸರಲ್ಲಿ ನಡೆಯುತ್ತಿದೆಯಾ ಹಗಲು ದರೋಡೆ. ಚೆನ್ನಾಗಿದ್ದ ರಸ್ತೆಯನ್ನ ಅಗೆದು ಅಧ್ವಾನಗೊಳಿಸಿದ ಅಧಿಕಾರಿ.
ಮಾಡ್ಬೇಕು ಹೇಳ್ರಿ, ಹೇಳ್ರಿ, ಮಾಡ್ಬೇಕು ಹೇಳ್ರಿ, ಹೇಳ್ರಿ, ಮಾಡ್ಬೇಕು ಹೇಳ್ರಿ, ಹೇಳ್ರಿ, ಮಾಡ್ಬೇಕು ಹೇಳ್ರಿ, ಹೇಳ್ರಿ, ಹೇಳ್ರಿ. ಇವಾಗ ಹೇಳಿದ್ರಲ್ಲ ವರ್ಕ್ ಆರ್ಡರ್ ಮಾಡ್ತೀನಿ ಅಂದ್ರಲ್ಲ, ವರ್ಕ್ ಆರ್ಡರ್ ಅಪ್ಲೈ ಮಾಡ್ಬೇಕು ಅಂದ್ರಲ್ಲ, ಅದನ್ನ ಹೇಳಿ, ಅದನ್ನ ಹೇಳಿ, ಇವಾಗ ಅದನ್ನ ಹೇಳಿ ನೋಡಿ. ಚೆನ್ನಾಗಿರಲ್ಲ ಮಾಡದೆ ವಿಡಿಯೋ ಏನು ಕರೀಲೆ ಕರೀಲೆ ಅಣ್ಣ.
ಎಸ್, ಈ ವಿಡಿಯೋ ಒಮ್ಮೆ ನೋಡಿ. ಜನ ಪ್ರಶ್ನೆ ಕೇಳೋಕೆ ಹೋದ್ರೆ ಹೇಗೆ ಧಮಕಿ ಹಾಕ್ತಾರೆ ಅಂತ. ಬೃಹತ್ ಬೆಂಗಳೂರು ಕೇಂದ್ರ ಕಚೇರಿ ಕೂಗಳತೆ ದೂರದಲ್ಲಿ ಚೆನ್ನಾಗಿರೋ ಗಟ್ಟುಮುಟ್ಟಾದ ಕಬ್ಬನ್ಪೇಟೆ ಅಡ್ಡ ರಸ್ತೆಯಲ್ಲಿ ಹಾಕಿದ್ದ ಕಾಂಕ್ರೀಟ್ ರಸ್ತೆಯನ್ನ ಅಗೆದು ಅದೇ ಜಾಗದಲ್ಲಿ ಹೊಸ ಕಾಂಕ್ರೀಟ್ ರಸ್ತೆ ಮಾಡೋ ದುಸ್ಸಾಹಸಕ್ಕೆ ಬಿಬಿಎಂಪಿಯ ಎಂಜಿನಿಯರ್ಗಳು ಮುಂದಾಗಿದ್ದಾರೆ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಎಲ್ಲಿ ನೋಡಿದ್ರು ಕೂಡ ಅಧ್ವಾನದವಾಗಿರುವಂತಹ ರಸ್ತೆಗಳೇ ಇದೀಗ ಕಾಣಸಿಗ್ತಾ ಇದೆ. ಅದರಲ್ಲೂ ಕೂಡ ಬಿಬಿಎಂಪಿಯ ಕಾಮಗಾರಿಗಳು ಕೂಡ ಅದೇ ರೀತಿಯಾಗಿ ಕಾಣಸಿಗ್ತಾ ಇದೆ. ಸದ್ಯ ನಾನು ಕಬ್ಬನ್ಪೇಟೆಯ 11ನೇ ಕ್ರಾಸ್ನಲ್ಲಿದ್ದೀನಿ. ಈ ಒಂದು ರಸ್ತೆಯಲ್ಲಿ 100 ಮೀಟರ್ ಉದ್ದಕ್ಕೂ ಕೂಡ ಸಂಪೂರ್ಣವಾಗಿ ರಸ್ತೆಯನ್ನ ಕಿತ್ತು ಹಾಕಿದ್ದಾರೆ. ಏನು BWSSB ಏನು ಕಳೆದ ವಾರವಷ್ಟೇ ಇಲ್ಲಿ ಚರಂಡಿ ಪೈಪ್ಲೈನ್ ಅನ್ನ ಹಾಕಬೇಕು ಅಂತ ಹೇಳಿ ಇಲ್ಲಿ ಒಂದು ಇದ್ದಂತ ಸರಿಯಾಗಿದ್ದಂಥ ಕಾಂಕ್ರೀಟ್ ರಸ್ತೆಯನ್ನ ಅಗೆದು ಪೈಪ್ ಲೈನ್ ಅಳವಡಿಕೆಗೆ ಮುಂದಾಗಿತ್ತು. ತದನಂತರ ಮತ್ತೆ ಅದೇ ರೀತಿಯಾಗಿ ರಸ್ತೆಯನ್ನ ಮುಚ್ಚಲಾಗಿತ್ತು. ಆದ್ರೆ ಇದೀಗ ಮತ್ತೆ ಅನಾಹುತಗಳು ಆಗೋದಂತೂ ಕಟ್ಟಿಟ್ಟ ಬುತ್ತಿ. ಯಾಕಂತಂದ್ರೆ ದೊಡ್ಡ ದೊಡ್ಡ ಕಲ್ಲುಗಳಿದೆ, ಇಲ್ಲಿ ಏನಾದ್ರೂ ಬಿದ್ದು ಪೆಟ್ಟನ್ನ ಮಾಡ್ಕೊಂಡ್ರೆ ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು ಓಡಾಡ್ತಾನೆ ಇರ್ತಾರೆ. ಇಲ್ಲಿ ನೋಡಿ, ಸೀರೆಯನ್ನ ನೇಯುವಂತ ಜಾಗ ಕೂಡ ಇಲ್ಲೇ ಇದೆ. ಪ್ರಶ್ನೆಗೂ ಉತ್ತರವನ್ನ ಮಾಡಕ್ ಹೋಗ್ತಲ್ಲ, ನೀವ್ಯಾರು ಕೇಳೋಕೆ ಅನ್ನುವಂಥ ಧಮಕಿ ಉತ್ತರವನ್ನ ಹೇಳೋಕೆ ಇವು BBMP ಅಧಿಕಾರಿಗಳು ಕೂಡ ಇರೋದಾ? ಸರಿಯಾದ ಮೂಲಭೂತ ಸೌಲಭ್ಯಗಳನ್ನ ಒದಗಿಸೋಕೆ ಇವರಿಗೆ ಸಾಧ್ಯವಾಗ್ತಿಲ್ವಾ? ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮವನ್ನ ಕೂಡ ಕೈಗೊಳ್ಬೇಕಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿನ ರಸ್ತೆಯನ್ನು ಕೂಡ ಸರಿಯಾದ ರೀತಿಯಾಗಿ ಮಾಡಿಕೊಡ್ಬೇಕಾಗಿರುವಂತದ್ದು.
ಹೌದು, ಕಬ್ಬನ್ಪೇಟೆ ಸುತ್ತಮುತ್ತಲಿನ ಸ್ಥಳಗಳಲ್ಲಿ 2017-18ನೇ ಸಾಲಿನಲ್ಲಿ ಕಾಂಕ್ರೀಟ್ ರಸ್ತೆಯನ್ನ ಹಾಕಲಾಗಿತ್ತು. ನಂತರ ಬಿಡಬ್ಲ್ಯೂಎಸ್ಎಸ್ಬಿಯವರು ಇತ್ತೀಚೆಗೆ ಪೈಪ್ ಅಳವಡಿಕೆಗೆ 2.5 ಅಡಿಯಷ್ಟು ಅಗಲದಲ್ಲಿ ರಸ್ತೆ ಗುಂಡಿ ತೋಡಿ ಪುನಃ ಅಲ್ಲಿನ ಕಾಂಕ್ರೀಟ್ ರಸ್ತೆಯನ್ನ ಕಾಂಕ್ರೀಟ್ ಹಾಕಿ ಮುಚ್ಚಿದ್ರು. ಆದ್ರೆ ಇದನ್ನೇ ಪಿಳ್ಳೆ ನೆಪ ಮಾಡಿಕೊಂಡ ಬಿಬಿಎಂಪಿಯ ಎಂಜಿನಿಯರ್ಗಳು ಗುತ್ತಿಗೆದಾರರೊಂದಿಗೆ ಶಾಮೀಲಾಗಿ ಚೆನ್ನಾಗಿರೋ ರಸ್ತೆಯನ್ನ ಜೆಸಿಬಿಯಿಂದ ಕಿತ್ತು ಹಾಕಿದ್ದಾರೆ. ಮೊದಲೇ ಚಿಕ್ಕಪೇಟೆ, ಅಕ್ಕಿಪೇಟೆ, ಬಳೆಪೇಟೆಯಂತಹ ಬೆಂಗಳೂರಿನ ಅತಿ ಹಳೆಯ ಪ್ರದೇಶದಲ್ಲಿ ಈ ರೀತಿಯ ರಸ್ತೆ ಅಧ್ವಾನದಿಂದ ನಿವಾಸಿಗಳು ಹೈರಾಣಾಗಿದ್ದಾರೆ.
ಇಲ್ಲಿ ಇರೋದೆಲ್ಲ ದಿನಗೂಲಿ ನೌಕರರೇ ಈ ಏರಿಯಾಲಿ ಇರೋದೆಲ್ಲ. ಇಲ್ಲಿ ನೋಡಿ, ಇದು ಕಾರ್ಪೆಂಟ್ರ್ ಅಂಗಡಿ. ಇವ್ರಿಗೆ ಅಂಗಡಿ ತೆಗಿಯೋದಕ್ಕೆ ದಿನದ ಇವರು ಇಲ್ಲಿ ಅಂಗಡಿ ತೆಗೆದ್ರೇ ವ್ಯಾಪಾರ ಆಗೋದು, ಅವ್ರಿಗೆ ದುಡ್ಡು ಸಿಕ್ಕೋದು. ಇವರು ಇಲ್ಲಿ ಅಂಗಡಿ ತೆಗಿಯೋದಕ್ಕೂ ಆಗ್ತಿಲ್ಲ, ಈ ಸಮಸ್ಯೆ ಆಗ್ಬಿಟ್ಟಿರೋದ್ರಿಂದ. ನಾವು ಅಧಿಕಾರಿಗಳಿಗೆ ಎಲ್ಲ ರೀತಿಲೂ ಹೇಳಿದ್ವಿ, ಅಗದು ಬಿಟ್ಟಿದ್ದೀರಾ, ಬೇಗ ಕ್ಲೋಸ್ ಮಾಡಿ ಅಂತ ಸಹ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಇವತ್ತವರೆಗೂ ರೀತಿ ಯಾವುದೇ ರೀತಿಯಾಗೂ ಆ ಥರ ಅವರು ಕ್ರಮ ತಗೊತಾ ಇಲ್ಲ, ಧಮಕಿ ಹಾಕಿದ್ದಾರೆ. ಅದೇ ನೀನು ಯಾವನಲ್ಲೇ ವಿಡಿಯೋ ಮಾಡೋಕ್ಕೆ, ನೀನು ಯಾವನಲ್ಲೇ ಟೆಂಡರ್ ಕೇಳೋದಕ್ಕೆ, ನೀನು ಯಾವನಲ್ಲೇ ಅಂತಲೇ ಏಕವಚನದಲ್ಲೇ ಮಾತಾಡಿದ್ದಾರೆ.
ಅದೇ ಇಲ್ಲಿ ತೊಂದರೆ ಇದೆ, ನೀವು ಕೆಲಸ ಮಾಡಿದ್ರೇ ನಮ್ಗೆ ಒಟ್ಟಿಗೆ ಜೀವನ. ಅದೇ ಇಲ್ಲ ಅಂದರೆ ಹೇಗೆ ಹೇಳಿ? ಸ್ವಲ್ಪ ನೋಡಿ, ಇವಾಗ ಬಾಗಿಲು ತೆಗಿಯೋದಕ್ಕಾಗಲ್ಲ, ಇಲ್ಲಿ ಕುತ್ಕೊಳಕ್ಕಾಗಲ್ಲ, ನಿಂತ್ಕೊಳಕ್ಕಾಗಲ್ಲ, ಫುಲ್ ಎಲ್ಲ ಸಮಸ್ಯೆ ಆಗಿದೆ. ಯಾವ ಥರ ತೊಂದರೆ ಅವ್ರಿಗೆ ಅವತ್ತು ಹೇಳ್ತಾ ಇದ್ರು ಕೂಡ ಅವ್ರಿಗೆ ಗಲಾಟೆ ಮಾಡಿ ಅವ್ರ ಮೇಲೆ ಹೊಡಿಯೋಕೆ ಹೋದರು. ಅದನ್ನ ಹಾಕಿ ಯಾಕ್ರಿ ಆ ಥರ ಮಾಡ್ತೀರಾ ಅಂತ ಹೇಳಿದ್ರೆ ಅವ್ರ ಮೇಲೆ ರಿವರ್ಸ್ ಹೊಡಿ ತಿರ್ಗಿ ಆಮೇಲೆ ಅವ್ರನ್ನೇ ಕರ್ಕೊಂಡೋಗಿ ಸ್ಟೇಷನ್ಗೆಲ್ಲ ಕರ್ಕೊಂಡೋಗಿದ್ದೆ. ಎಲ್ಲರಿಗೂ ತೊಂದರೆ, ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋರ್ಗೆ ಎಲ್ಲರಿಗೂ ತೊಂದರೆನೇ. ಬಿದ್ದರೆ ಎದ್ರೆ ಯಾರು ನೋಡ್ತಾರೆ? ಯಾರು ನೋಡಲ್ಲ, ಎಲ್ಲ ಅವ್ರವ್ರ ಇದೇ ನೋಡಬೇಕಾಗುತ್ತೆ. ಬಿದ್ದು ಆಗಿದೆ, ಅದು ಯಾರು ಹೇಳ್ತಾ ಇಲ್ಲ, ಎಲ್ಲರಿಗೂ ಗೊತ್ತಿದೆ. ಆದರೆ ಬಿದ್ದಿದ್ದಾರೆ ಯಾರು ಹೇಳ್ತಾರೆ? ಹೇಳಲ್ಲ.
ಈ ಭಾಗದ ರಸ್ತೆ ಗಟ್ಟಿಮುಟ್ಟಾಗೇ ಇತ್ತು. ಕಾಂಕ್ರೀಟ್ ಆಗಿದ್ರಿಂದ ಯಾವುದೇ ಸಮಸ್ಯೆ ಇರಲಿಲ್ಲ. ಇದೀಗ ಟೆಂಡರ್ ಕೊಟ್ಟಿದ್ದಾರೆ, ಅದಕ್ಕಾಗಿ ಬಂದು ರಸ್ತೆನ ಡೆಮಾಲಿಷನ್ ಮಾಡಿದ್ದಾರೆ. ತಮ್ಮ ಬೇಳಿನ ಬೇಯಿಸಿಕೊಳ್ಳೋಕೆ ಹಣದ ದುರಾಸೆಯಿಂದ ಜನರ ಜೀವಕ್ಕೆ ಕುತ್ತು ತರುತ್ತಿದ್ದಾರೆ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಮೇಡಮ್, ಈ ರಸ್ತೆ ತುಂಬ ತುಂಬ ಚೆನ್ನಾಗಿತ್ತು ಮೇಡಮ್. ಏನು ಅಗ್ಗಿಯೋಂಥ ಅವಶ್ಯಕತೆನೇ ಇರಲಿಲ್ಲ. ಆದರೂ ಕೂಡ ಇವರು ಯಾರಿಗೂ ಇಲ್ಲಿ ನಾವು ವಾಸ ಮಾಡ್ತಾಯಿದ್ದೀವಿ ಹುಟ್ಟಿದಾಗಿಂದ, ವಿತೌಟ್ ಇನ್ಫಾರ್ಮೇಷನ್ ಬಂದಿರ್ತಾರೆ, ಅಗಿತಾರೆ, ಹೋಗ್ತಾರೆ. ಇದು ಯಾರಿಗೂ ಆಗಿದೆ, ಅಗದ್ಬಿಟ್ಟು ಹೋದರೆ ಮತ್ತೆ ಬರೋದೇ ಇಲ್ಲ. 22ನೇ ತಾರೀಕು ಶುರು ಆಗಿದ್ದು, ಇವತ್ತು ನೋಡಿ ಅಲ್ಲಿ ಎಷ್ಟು ದಿವಸ ಆಯಿತು ಮೇಡಮ್. ಈಗ ವಿತೌಟ್ ಪಕ್ಕದ ರೋಡು ಅಗ್ದಿದ್ರು, ಅದಾದಮೇಲೆ ಇದು ಅಗಿಯೋದು ವಿಚಾರ ಯಾರಿಗೂ ತಿಳಿಸಿಲ್ಲ. ನಾವು ಇಲ್ಲೇ ಮೂಲ ನಿವಾಸಿಗಳು, ನಾವು ಯಾರಿಗೂ ಹೇಳಿಲ್ಲ. ವಿತೌಟ್ ಪರ್ಮಿಷನ್ ಹೆಂಗೆ ಬಂದು ಅಗಿತಾರೆ ಮೇಡಮ್?
ಲ್ಯಾಪ್ಟಾಪ್ ಬಿಸ್ನೆಸ್ಸು ನಮ್ಮದು 15 ದಿನದಿಂದ ಒಂದು ಸ್ಟಾಕ್ ಬರೋದಕ್ಕಾಗ್ತಾ ಇಲ್ಲ, ಕೊಡೋದಕ್ಕಾಗ್ತಾ ಇಲ್ಲ. 15 ದಿನದಿಂದ ನಾವು ಸುಮ್ಮನೆ ಕುತ್ಕೊಂಡಿದ್ದೀವಿ ಆಫೀಸಲ್ಲಿ. ರೋಡು ಚೆನ್ನಾಗಿರೋ ರೋಡ್ ಅಗದ್ಬಿಟ್ಟು ಈ ಥರ ಪ್ರಾಬ್ಲಮ್ ಮಾಡಿದ್ದಾರೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ, ನಾವು ಒಂದು ಗಾಡಿಯಲ್ಲಿ ತೊಗೊಂಡೋಗೋಕ್ಕಾಗೋದಿಲ್ಲ. ನಮ್ಮ ಆಫೀಸ್ ಅದೇನೆ, ಬಟ್ ಇದುವರೆಗೂ ನಮಗೆ ವ್ಯಾಪಾರನೇ ಇಲ್ಲ. ನಮ್ಮದು ಅಷ್ಟೇ, ಲ್ಯಾಪ್ಟಾಪ್ ಬಿಸ್ನೆಸ್ ಹೋದರೆ ತಾನೇ ಅವರು ಎಷ್ಟೋ ಜನ ಕಸ್ಟಮರ್ ಕೇಳ್ತಾರೆ, ತೊಗೊಂಡೋಗೋಕ್ಕಾಗ್ತಾ ಇಲ್ಲ ನಮಗೆ. ಈ ಥರ ತೊಂದರೆ ಆಗಿದೆ.
ಒಟ್ಟಾರೆ ಧರ್ಮರಾಯ ಸ್ವಾಮಿ ದೇವಸ್ಥಾನ ವಾರ್ಡ್ನಲ್ಲಿ ಚೆನ್ನಾಗಿರುವಂತಹ ಕಬ್ಬನ್ಪೇಟೆ ರಸ್ತೆ ಸೇರಿದಂತೆ ಇತರ ಕಡೆಗಳ ರಸ್ತೆ ಅಭಿವೃದ್ಧಿ ಹೆಸರಿನಲ್ಲಿ ನಡೆದ ಕಾಮಗಾರಿಗಳ ಕುರಿತಂತೆ BBMP ಮುಖ್ಯ ಆಯುಕ್ತರು ತನಿಖೆ ನಡೆಸಿದ್ದಲ್ಲಿ ಸತ್ಯ ಬಯಲಿಗೆ ಬರಲಿದೆ. ಚೆನ್ನಾಗಿರುವ ಕಾಂಕ್ರೀಟ್ ರಸ್ತೆಯನ್ನ ಕಿತ್ತು ಹಾಕಲು ಕಾರಣವಾಗಿರುವ ಪಾಲಿಕೆಯ ಅಧಿಕಾರಿಗಳು ಹಾಗೂ ಸಂಬಂಧಿಸಿದವರ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕಿದೆ. ಕ್ಯಾಮೆರಾ ಪರ್ಸನ್ ರಾಜೇಶ್ ಜೊತೆ Harshita Patil, Metro Bureau, Raj News, Bengaluru.